ಕಲೆ ತನ್ನ ಪರಾಕಾಷ್ಠೆನ ಯಾವತ್ತಾದ್ರು ಪ್ರವೇಶ ಮಾಡಿದ್ದು ಅಂತ ನಿಜವಾಗ್ಲೂ ಇದ್ರೆ ಅದು ನಮ್ಮ ಹೊಯ್ಸಳರ ಗುಡಿಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ನಮ್ಮ ಬೇಲೂರಿನ ಚೆನ್ನಕೇಶವ ಗುಡಿ ಇರ್ಬೋದು, ಹಳೇಬೀಡಿನ ಹೊಯ್ಸಳೇಶ್ವರ ಮತ್ತೆ ಶಾಂತಲೇಶ್ವರ ಗುಡಿ ಇರ್ಬೋದು, ಮತ್ತೆ ಸೋಮನಾಥಪುರದ ಕೇಶವ ಗುಡಿ ಇರ್ಬೋದು.
ಹೊಯ್ಸಳರ ಕಾಲದಲ್ಲಿ ಉಚ್ಚರಾಯ ಸ್ಥಿತಿಯನ್ನು ತಲುಪಿದ ಉತ್ತುಂಗಕ್ಕೇರಿದ ಕಲೆಯ ನಿದರ್ಶನ ಬೇಲೂರು. ಸಾವಿರದ ನೂರ ಹದಿನೇಳನೇ ಇಸುವಿಯಲ್ಲಿ ವಿಷ್ಣುವರ್ಧನ talakadu ನ್ನು ಗೆದ್ದು ವಿಜಯದ ನೆನಪಿಗೆ ನಿರ್ಮಾಣ ಮಾಡಿರುವ ವಿಜಯನಾರಾಯಣ ಈ ದೇವಸ್ಥಾನ.
ಹ್ಮ್
ಆದರೆ ಜನಗಳ ಬಾಯಲ್ಲಿ ಚೆನ್ನಕೇಶವ ಅಂತ ಪ್ರಚಲಿತವಾಯಿತು. ಮೂಲತಃ ಚೆನ್ನಕೇಶವನ ದೇವಸ್ಥಾನ ಅದು.
ಹಾಂ ಹಾಂ ಈಗ ನಾವು ಸಾಧಾರಣವಾಗಿ karnatakasamrajya ಅಥವಾ vijayanagara ಸಾಮ್ರಾಜ್ಯ ಅಂತ ನಾವೇನು ಹೇಳ್ತೀವೋ ಅವ್ರದ್ದು ಗೋಪುರಗಳನ್ನ ನೋಡಿದ್ರೆ ಸಾಧಾರಣವಾಗಿ ಅದು ಮೊದಲನೇ ಹಂತದಲ್ಲಿ ನೋಡಿದ್ರೆ ನಿಮಗೆ ಈ ಒಂದು ಇಂಟರ್ಲಾಕಿಂಗ್ ಸಿಸ್ಟಮ್ನಲ್ಲಿ ಹಾರ್ಡ್ ಗ್ರಾನೈಟ್ ಇಂದ ಮಾಡಿದ್ರೆ ಮೇಲ್ ಹೋಗ್ತಾ ಹೋಗ್ತಾ ಈ ಒಂದು ಕೆಳಗಡೆಗೆ ಭಾರ ಬೀಳಬಾರ್ದು ಅಂತ ಗಾರೆಗಚ್ಚುಗಳನ್ನ ಬಳಸಿ ಗೋಪುರಗಳನ್ನ ಕಟ್ತಾ ಇದ್ದಿದ್ದು ಕೂಡ ಸಾಕಷ್ಟು ಉದಾಹರಣೆಗಳು ನಮ್ಗೆ ಸಿಗತ್ತೆ.
ಈ ಚೋಳರನ್ನ ಸೋಲಿಸಿದ ನಂತರ ಚೋಳರನ್ನ ಅಪಹಾಸ್ಯ ಮಾಡಲಿಕ್ಕೆ ಸಲುವಾಗಿ ಇವರು ಸಿಂಹವನ್ನು ಹೊಡಿತಾ ರೀತಿ ಲಾಂಛನ ಮಾಡಿಕೊಂಡ್ರು ಅಂತೇಳಿ ಕಥೆಗಳಲ್ಲಿ ತಿಳಿತದೆ.
ಹ್ಮ್ ಸ್ನೇಹಿತರೆ ನಮಸ್ಕಾರ. ಕನ್ನಡದಲ್ಲಿ ಪರಾಕಾಷ್ಠೆ ಮತ್ತೆ ತುತ್ತ ತುದಿ ಅನ್ನೋದು ಎರಡು ಪದ ಇದೆ. ಇದ್ರ ಪದ ಅರ್ಥ ಏನಂದ್ರೆ, ಯಾವುದೇ ಒಂದು ವಿಷಯದಲ್ಲಿ ನಾವು ತುಂಬಾ ಎಕ್ಸೆಲ್ ಅಂದ್ರೆ ತುಂಬಾ ದೊಡ್ಡ ಅಚೀವ್ಮೆಂಟ್ ಮಾಡಿದ್ದೀವಿ, ಅಲ್ಲಿಂದ ಮುಂದಕ್ಕೆ ಇನ್ನೇನು ಮಾಡ್ಬೋದು ಅನ್ನೋದು ಯಾರಿಗೂ ಗೊತ್ತೇ ಆಗಲ್ಲ. ಅದನ್ನ ಪರಾಕಾಷ್ಠೆ ಅಥವಾ ತುತ್ತ ತುದಿ ಅಂತ ಕರೀತಾರೆ. ಸೊ ನಾವು ಆ ರೀತಿ ಏನಾದ್ರು ನೋಡಿದ್ರೆ ಅಭಿನಯದಲ್ಲಿ ಅಣ್ಣವರು ಮಾಡಿದ್ದು ಅದು ಪರಾಕಾಷ್ಠೆ ಅಥವಾ ತುತ್ತ ತುದಿ. ಅಲ್ಲಿಂದ ಮುಂದಕ್ಕೆ ಇನ್ ಯಾರು ಬಂದು ಅದನ್ನು ಬ್ರೇಕ್ ಮಾಡೋಕ್ಕಾಗತ್ತಾ ಅಂದ್ರೆ ನಮ್ಗೆ ಗೊತ್ತಿಲ್ಲ ಫಸ್ಟು, ಅಂದ್ರೆ ಅದು ಫೈನಲ್ ಇದು ಅಂತ. ಅದೇ ರೀತಿ ಏನಾದ್ರು ಕಲೆ ತನ್ನ ಪರಾಕಾಷ್ಠೆನ ಯಾವತ್ತಾದ್ರು ಪ್ರವೇಶ ಮಾಡಿದ್ದು ಅಂತ ನಿಜವಾಗ್ಲೂ ಇದ್ರೆ ಅದು ನಮ್ಮ ಹೊಯ್ಸಳರ ಗುಡಿಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ನಮ್ಮ ಬೇಲೂರಿನ ಚೆನ್ನಕೇಶವ ಗುಡಿ ಇರ್ಬೋದು, ಹಳೇಬೀಡಿನ ಹೊಯ್ಸಳೇಶ್ವರ ಮತ್ತೆ ಶಾಂತಲೇಶ್ವರ ಗುಡಿ ಇರ್ಬೋದು, ಮತ್ತೆ ಸೋಮನಾಥಪುರದ ಕೇಶವ ಗುಡಿ ಇರ್ಬೋದು. ಅಂತ ಒಂದು ಪರಾಕಾಷ್ಠೆ ಪ್ರವೇಶ ಮಾಡಿದಂಥ ಈ ಒಂದು ಗುಡಿ ಏನಿದೆ ಹೊಯ್ಸಳರ ಇದರಲ್ಲಿ, ಅದನ್ನ ನಿಮ್ಗೆ ಇವತ್ತು ಪೂರ್ತಿಯಾಗಿ ಎಲ್ಲ ವಿವರವನ್ನು ಕೊಡಬೇಕು ಅಂತ ಇದ್ದೀವಿ. ಅದರದ್ದು ಇದ್ರದ್ದು ಸಂಪೂರ್ಣವಾದ ಇತಿಹಾಸ ಮತ್ತೆ ವಾಸ್ತು ಶೈಲಿನಲ್ಲಿ ಇದ್ರ ಮಹತ್ವವೇನು ಅನ್ನೋದು ಪ್ರತಿಯೊಂದು ವಿಷಯಗಳನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಾನು ನಮ್ಮ ಶಶಿಕುಮಾರ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡೋಕ್ಕೆ ಅಂತ ಇಷ್ಟಪಡ್ತೀನಿ. ಶಶಿಕುಮಾರ್ ಅವರು ಈ ಒಂದು ಬೇಲೂರಿನಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ಪ್ರವಾಸಿ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಇಂಟ್ರೊಡಕ್ಷನ್ ಅವ್ರ ಬಾಯಲ್ಲೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶಶಿಕುಮಾರ್ ಅಂತೇಳಿ. ನಾವು ಮೂಲತಃ ಇಲ್ಲೇ ಹುಟ್ಟಿ ಬೆಳೆದವರು. ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಟ್ರೈನಿಂಗ್ ತೊಗೊಂಡು ನಾವು halebidu ದೇವಸ್ಥಾನದಲ್ಲಿ ಗೈಡ್ ಆದವು. ನಂತರ ಸ್ಟೇಟ್ ಗೌರ್ಮೆಂಟ್ ನಮಗೆ ಲೈಸೆನ್ಸ್ ಕೊಡಲಿಕ್ಕೆ ಪ್ರಾರಂಭ ಆಯಿತು. ಆವಾಗ ಆಲ್ ಓವರ್ karnataka ಕ್ಕೆ ನಮಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಅದಾದ ನಂತರ ನಾವು government of India tourism department special training south ಇಂಡಿಯಾದಲ್ಲಿ we work as a R L G ಅಂತೇಳಿ ಕರಿತೇವೆ, ರೀಜನ್ ಲೆವೆಲ್ ಗೈಡ್ ಅಂತೇಳಿ.
ಹ್ಮ್
ಆ ಮೂರು ಲೈಸೆನ್ಸ್ ನನ್ನ ಹತ್ರ. ನಾನು ಮೂವತ್ತೈದು ಮೂವತ್ತಾರು ವರ್ಷಗಳಿಂದ ಈ ದೇವಸ್ಥಾನಗಳಲ್ಲಿ ಗೈಡ್ ಮಾಡ್ತಾಯಿದ್ದೇನೆ.
ಹೊಯ್ಸಳರ ಕಾಲದಲ್ಲಿ ಉಚ್ಚರಾಯ ಸ್ಥಿತಿಯನ್ನು ತಲುಪಿದ ಉತ್ತುಂಗಕ್ಕೇರಿದ ಕಲೆಯ ನಿದರ್ಶನ ಬೇಲೂರು. ಸಾವಿರದ ನೂರ ಹದಿನೇಳನೇ ಇಸುವೆಯಲ್ಲಿ ವಿಷ್ಣುವರ್ಧನ talakadu ನ್ನು ಗೆದ್ದು ವಿಜಯದ ನೆನಪಿಗೆ ನಿರ್ಮಾಣ ಮಾಡಿರುವ ವಿಜಯನಾರಾಯಣ ಈ ದೇವಸ್ಥಾನ.
ಹ್ಞೂ
ಆದರೆ ಜನಗಳ ಬಾಯಲ್ಲಿ ಚೆನ್ನಕೇಶವ ಅಂತ ಪ್ರಚಲಿತವಾಯಿತು. ಮೂಲತಃ ಚೆನ್ನಕೇಶವನ ದೇವಸ್ಥಾನ ಅದು.
ಹಾಂ ಹಾಂ
ಆದರೆ ಅದನ್ನು ಈಗ ಕಪ್ಪೆ ಚೆನ್ನಿಗ ಅಂತ ಕರೀತಾರೆ.
ಹ್ಞೂ
ಅದಕ್ಕೆ ಫಾಸಿಲ್ಸ್ನ ಉದಾಹರಣೆಯನ್ನು ಕೊಡ್ಬೋದು ನಂತರ. ಆ ನಂತರ ಕಟ್ಟಿದ್ದು ವಿಜಯನಾರಾಯಣ. ಇದು ಇದೇ ಪ್ರಧಾನವಾದ ದೇವಸ್ಥಾನದಿಂದ ಜನ ಇದನ್ನೇ ಚೆನ್ನಕೇಶವ ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದರೆ ಕೇಶವ ಅಂತ ಕರೆಯೋದು ಸುಲಭ ವಿಜಯನಾರಾಯಣನಿಗಿಂತ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಚೆನ್ನಕೇಶವ ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡಿರು. ಈ ಹೊಯ್ಸಳರು ಕಟ್ಟಿರೋ ದೇವಸ್ಥಾನಗಳು ಸಾಮಾನ್ಯವಾಗಿ ನಕ್ಷತ್ರಾಕಾರದಲ್ಲಿದೆ ಅಂತ ನಂಬಿಕೆ ಬರುತ್ತೆ. ಆದರೆ ನಕ್ಷತ್ರಾಕಾರನ ಗರ್ಭಗುಡಿಯ ಭಾಗದಲ್ಲೇ ಮಾಡ್ತಾರೆ. ಮುಂಭಾಗವನ್ನು ಚಚ್ಚೌಕ ಅಂತ ಕರೀತಾರೆ, ಮೂಲ ಮುರಿದ ಚೌಕಾಕಾರ ಅಂತ ಕರೀತಾರೆ.
ಹ್ಞೂ
ಕಾರಣ ಸಾಕಷ್ಟು ಗಾಳಿ ಬೆಳಕು ಒಳಗಡೆ ಹೋಗಬೇಕು. ನಕ್ಷತ್ರ ಆಕಾರದಲ್ಲಿ ಗಾಳಿ ಬೆಳಕು ಹೋಗಲಿಕ್ಕೆ ಅವಕಾಶ ಇರಲ್ಲ. ಅದರಿಂದ ಇದನ್ನು ಚಚ್ಚೌಕ ಆಕಾರದಲ್ಲಿ ಕಟ್ಟಿದ್ದಾರೆ. ಈ ರೀತಿ ನಿರ್ಮಾಣ ಮಾಡಿದಾಗ ಸ್ವಲ್ಪ ಜಾಗದಲ್ಲಿ ಹೆಚ್ಚು ಕೆತ್ತನೆಯನ್ನು ಅಳವಡಿಸಲಿಕ್ಕೆ ಜಾಸ್ತಿ ಆಗ್ತದೆ, ಅನುಕೂಲ ಆಗ್ತದೆ.
ಹ್ಞೂ
ನೆರಳು ಬೆಳಕಿನ ವ್ಯವಸ್ಥೆಯಲ್ಲಿ ದೇವಸ್ಥಾನ ನೋಡ್ಬೋದು. ಒಂದೇ ವಿಗ್ರಹನ ಜಾಸ್ತಿ ಮೂಲೆಗಳಿಂದ ನೋಡ್ಬೋದು. ಈ ಎರಡನ್ನೂ ಕೂಡ ಇಲ್ಲಿ ಅಳವಡಿಸಿದ್ದಾರೆ. ಸಾಮಾನ್ಯ ದೇವಲ ದೇವಾಲಯಗಳಲ್ಲಿ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿರ್ತಾರೆ. ಇವತ್ತಿನ ನಾವೇನು ನೋಟಿಸ್ ಬೋರ್ಡ್ ಹಾಕ್ತೀವಲ್ಲ, ಆ ನೋಟಿಸ್ ಬೋರ್ಡಿನ ಕೆಲಸವನ್ನು ಈ ಧ್ವಜಸ್ತಂಭಗಳು ಮಾಡ್ತಾಯಿದ್ವು.
ಹ್ಞೂ ಹ್ಞೂ
ಜಾತ್ರಾದಿ ವಿಶೇಷ ದಿನಗಳಲ್ಲಿ ದೇವಾಲಯದ ಧ್ವಜವನ್ನು ಮೇಲೆ ಹಾರಿಸ್ತಾಯಿದ್ರು. ಆಗ ಅನಕ್ಷರಸ್ಥ ಕೂಡ ಅಥವಾ ಭಾಷೆ ಬಲ್ ಗೊತ್ತಿಲ್ಲದಿದ್ದನ್ನು ಕೂಡ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಯಿತು, ದೇವಸ್ಥಾನದಲ್ಲಿ ಜಾತ್ರಾದಿಗಳು ನಡೀತಿದೆ ಅಂತೇಳಿ.
ಹಾಂ
ಅದಕ್ಕೆ ಧ್ವಜಸ್ತಂಭ ಅಂತ ಕರಿತೇವೆ. ಇದರ ಮುಂಭಾಗದಲ್ಲಿ ವಿ ಆ ದೇವರ ವಾಹನಗಳನ್ನು ಇಟ್ಟಿರ್ತಾರೆ.
ಹಾಂ
ಶಿವನ ದೇವಸ್ಥಾನ ಹತ್ರ ನಂದಿ ಇರುತ್ತೆ, ವಿಷ್ಣು ದೇವಸ್ಥಾನದಲ್ಲಿ ಗರುಡ ಇದೆ. ಹಾಗಾಗಿ ಜನಗಳ ಬಾಯಿನಲ್ಲಿ ಇದನ್ನು ಗರುಡ ಸ್ತಂಭ ಅಥವಾ ನಂದಿ ದಬ ನಂದಿ ಸ್ತಂಭ ಧ್ವಜ ಅಂತೇಳಿ ಕರೆದು ಬಳಕೆಯಾಗಿದೆ.
ಬಳಕೆಯಾಗಿದೆ.
ನಂದಿ ಧ್ವಜಗಳು ಶಿವನ ದೇವಸ್ಥಾನದಲ್ಲಿರುತ್ತೆ, ವಿಷ್ಣು ದೇವಸ್ಥಾನ ಗರುಡ ಧ್ವಜ ಅಂತ ಕರೀತಾರೆ ಅಥವಾ ಗರುಡ ಗಂಬ ಅಂತ ಕರೀತಾರೆ.
ಗರುಡ ಧ್ವಜ. ಹ್ಞೂ
ಇದು ಬಹುಶಃ ಮೈಸೂರು ಮಹಾರಾಜರ ಕಾಲದಲ್ಲಿ ಇದಕ್ಕೆ ಅಳವಡಿಕೆ ಆಗಿರ್ಬೋದು. ಮೂಲ ಮೂಲ hoysala ದೇವಸ್ಥಾನ ಕೆಲವು ದೇವಸ್ಥಾನಗಳಲ್ಲಿ ಆ ಧ್ವಜಸ್ತಂಭಗಳ ಪರಿಕಲ್ಪನೆಯನ್ನು ನೋಡಿಲ್ಲ.
ಹ್ಞೂ
ಗರುಡ ಇತ್ತಿಲ್ಲಿ ಮೂಲ ಇದ್ದಂತಹ ಗರುಡ ಇನ್ನೂ ಎತ್ತರವಾದಂಥ ಇನ್ನೂ ಉತ್ಕೃಷ್ಟವಾಗಿತ್ತು ಅಂತ ಹೇಳ್ತಾರೆ.
ಹ್ಞೂ
ಅದು ಕೆಲವೊಂದು ರಿನೋವೇಷನ್ ಟೈಮ್ನಲ್ಲಿ ಹಾಳಾಯಿತು. ಹಾಳಾದ ಮೇಲೆ ಮೈಸೂರಿನ ರಾಜರ ಕಾಲದಲ್ಲಿ ಚಿಕ್ಕ ಜವರಾಯಾಚಾರ್ಯ ಅಂತೇಳಿ ಮೈಸೂರಿನೊಬ್ಬರು ಶಿಲ್ಪಿ ಇದನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿರೋದು. ಬಹುಶಃ ಮೂಲ ಇದ್ದಂಥ ವಿಗ್ರಹದ ಅಳವಡಿಕೆ ಮಾಡಲಿಕ್ಕೆ ಮಾಡಿದ ಗುರು ಇದು.
ಹ್ಞೂ ಹಾಂ
ಈ ವಿಗ್ರಹಗಳನ್ನು ಜೋಡಿಸ್ಲಿಕ್ಕೆ ಅವರು ಅಂತರ್ಬಂದಿಕೆಗಳು ಅಂತ ಕರೀತಾರೆ ಕನ್ನಡದಲ್ಲಿ, ಇಂಟರ್ಲಾಕ್ ಸಿಸ್ಟಮ್. ಕಲ್ಲನ್ನು ಕೊರೆದು ಅದರೊಳಗಡೆ ಗೂಡೆಗಳನ್ನು ಬಿಟ್ಟು ಸೇರಿಸ್ತಾಯಿದ್ರು.
ಹ್ಞೂ
ಯಾವುದೇ ಗಾರೆಗಚ್ಚುಗಳನ್ನು ಅವರು ಬಳಸ್ತಾ ಇರಲಿಲ್ಲ.
ಹ್ಞೂ
ಹೊಯ್ಸಳರು ಇರ್ಬೋದು, ಚೋಳರು ಕೂಡ ಇರ್ಬೋದು. ಚೋಳರ ದೇವಸ್ಥಾನಗಳು ಕೂಡ ಇಂಟರ್ಲಾಕ್ ಸಿಸ್ಟಮಲ್ಲೇ ಕಟ್ಟಿದ್ರು.
ಹ್ಞೂ
ಅದೇ ಥರ ಈ ಹೊಯ್ಸಳರು ಕೂಡ ಇಂಟರ್ಲಾಕಲ್ಲಿ ಕಟ್ಟಿದ್ದಾರೆ. ಅಂದರೆ ಅವರ ಕಾಲದಲ್ಲೂ ಮುಂಚೆಲೇ ನಮ್ಮಲ್ಲಿ ಗಾರೆಗಚ್ಚುಗಳ ಬಳಕೆ ಇತ್ತು, ಹರಪ್ಪ ಮೊಹಂಜದಾರಲ್ಲೇ ಇತ್ತು.
ಹ್ಞೂ
ಆದರೆ ಗಾರೆಗಚ್ಚುಗಳನ್ನು ಬಳಸಿದ್ರೆ ಬೇಗ ಶಿಥಿಲವಾಗ್ತದೆ, ಅದಕ್ಕೆ ಆಯುಸ್ಸು ಕಡಿಮೆ.
ಹ್ಞೂ
ಆಗ ಮಧ್ಯದ ಗಾರೆಗೆ ಹೋದರೆ ಮೇಲಿನ ಕಲ್ಲು ಕೂಡ ಬೀಳುವ ಅವಕಾಶ ಇದೆ. ಅದಕ್ಕೆ ಅದಾಗಬಾರ್ದು ಅಂತ ಕಲ್ಲನ್ನು ಲಾಕ್ ಮಾಡಿ ನಿರ್ಮಾಣ ಮಾಡಿರೋ ದೇವಸ್ಥಾನಗಳನ್ನ ಪೂರ್ಣ ದೇವಸ್ಥಾನ ಇಂಟರ್ಲಾಕಲ್ಲಿ ಕಟ್ಟಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಈಗ ನಾವು ಸಾಧಾರಣವಾಗಿ karnatakasamrajya ಅಥವಾ vijayanagara ಸಾಮ್ರಾಜ್ಯ ಅಂತ ನಾವೇನು ಹೇಳ್ತೀವೋ ಅವ್ರದ್ದು ಗೋಪುರಗಳನ್ನ ನೋಡಿದ್ರೆ ಸಾಧಾರಣವಾಗಿ ಅದು ಮೊದಲನೇ ಹಂತದಲ್ಲಿ ನೋಡಿದ್ರೆ ನಿಮಗೆ ಈ ಒಂದು ಇಂಟರ್ಲಾಕಿಂಗ್ ಸಿಸ್ಟಮ್ನಲ್ಲಿ ಹಾರ್ಡ್ ಗ್ರಾನೈಟ್ ಇಂದ ಮಾಡಿದ್ರೆ ಮೇಲ್ ಹೋಗ್ತಾ ಹೋಗ್ತಾ ಈ ಒಂದು ಕೆಳಗಡೆಗೆ ಭಾರ ಬೀಳಬಾರ್ದು ಅಂತ ಗಾರೆಗಚ್ಚುಗಳನ್ನ ಬಳಸಿ ಗೋಪುರಗಳನ್ನ ಕಟ್ತಾ ಇದ್ದಿದ್ದು ಕೂಡ ಸಾಕಷ್ಟು ಉದಾಹರಣೆಗಳು ನಮ್ಗೆ ಸಿಗುತ್ತೆ.
ಅದು vijayanagara ನಂತರಕ್ಕೆ hoysala ರ ಕಾಲದಲ್ಲಿ ಮತ್ತು ಚೋಳರ ಕಾಲದಲ್ಲಿ ಮುಂಗಭಾಗದ ಗೋಪುರಗಳನ್ನು ಕೂಡ ಕಲ್ಲಲ್ಲೇ ನಿರ್ಮಾಣ ಮಾಡ್ತಿದ್ರು.
ಹಾ
ಆದರೆ ಎತ್ತರವಾಗಿರ್ತಿರ್ಲಿಲ್ಲ, ಉನ್ನತವಾಗಿ ಇರ್ತಿರ್ಲಿಲ್ಲ, ಶಿಖರಕ್ಕಿಂತಲೂ ಕಮ್ಮಿ ಇರಬೇಕಿತ್ತು.
ಹ್ಮ್
ಆ್ಯಕ್ಚುಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಶಿಖರಕ್ಕಿಂತ ಮೇಲ್ಭಾಗಕ್ಕೆ ಉನ್ನತ ಭಾಗಕ್ಕೆ ಏನನ್ನು ನಿರ್ಮಾಣ ಮಾಡಬಾರದು ಅನ್ನೋ ಕಲ್ಪನೆ ನಮ್ಮಲ್ಲಿ ಹಿಂದಿನೂ ಇದೆ.
ಹಾ ಹ್ಮ್
ಇವತ್ತು ಈ ಊರಿನಲ್ಲಿ ಈ ಸುತ್ತಮುತ್ತ ಎರಡನೇ ಫ್ಲೋರ್ ಮೇಲೆ ಕಟ್ಟಕ್ಕೆ ಬಿಡಲ್ಲ.
ಹ್ಮ್
ಈ ಗೋಪುರ ನಂತರ ನಿರ್ಮಾಣ ಆಗಿರೋದು, ಹಾಗಾಗಿ ಇದು ಹೈಟ್ ಜಾಸ್ತಿ ಆಗಿದೆ.
ಹ್ಮ್
ಇದಕ್ಕೆ ಶಿಖರ ಇತ್ತು ಅಂತ ಹೇಳ್ತಾರೆ. ಸಾವಿರದ ಎಂಟುನೂರ ಅರವತ್ತೈದರವರೆಗೆ ಶಿಖರದ ಕಲ್ಪನೆಯ ಫೋಟೋ ಒಂದಿದೆ.
ಹ್ಮ್ ಹ್ಮ್ ಹಿಂದೆ ಬಂದು ನಿಮಗೆ ಈ ಒಂದು ಶಿಖರ ಅಂತ ನಾವೇನು ಆ, ಕಟ್ತಾ ಇದ್ರು, ಹಿಂದೆ ನಮ್ಮಲ್ಲಿ ಇದ್ದಂಥ ಒಂದು ಇದು ಪದ್ಧತಿ ಏನು ಅಂದ್ರೆ ಬಯಲು ಆಲಯ ಅಂತ. ಅಂದ್ರೆ ಹೊರಗಡೆ ಇರುವಂಥದ್ದು ಯಾವುದೇ ಒಂದು ರಚನೆ ಕೂಡ ಮೇನ್ ಟೆಂಪಲ್ದು ಒಂದು ಶಿಖರ ಇದೆಯಲ್ಲ ಅದಕ್ಕೆ ಡಾಮಿನೆನ್ಸ್ನ ಕಮ್ಮಿ ಮಾಡಬಾರ್ದು ಅಂತ ಒಂದು ಪದ್ಧತಿ ಹಿಂದೆ ಇರುತ್ತೆ. ಆದರೆ karnatakasamrajya ಬಂದ ನಂತರ ಬಂದು ಈ ಗೋಪುರಗಳ ಒಂದು ಏನು ಮಾನ್ಯತೆ ಜಾಸ್ತಿಯಾಗಿ ಅಥವಾ ಇದರ ಒಂದು ಇಂಪಾರ್ಟೆನ್ಸ್ ಜಾಸ್ತಿ ಆದ ಕಾರಣ ಗೋಪುರಗಳದ್ದು ಅವತ್ತಿಗೆ ಶಿಖರಗಳ ಇದು ಹೈಟ್ ಕಮ್ಮಿ ಆಗ್ತಾ ಹೋಗುತ್ತೆ.
ಬಹುಶಃ ಶಿಖರ ಇದಕ್ಕಿಂತ ಹೈಟ್ ಇದ್ದಿರ್ಬೋದು, ಶಿಖರ ನಿರ್ನಾಮ ಆಗಿದೆ.
ಹ್ಮ್ ಹಾಂ
ಕಾರಣ ಏನಂದರೆ ಅರಳಿ ಮರ ಅಥವಾ ಬೇರೆ ಒಂದು ಮರ ಅದರ ಅಲ್ಲಿ ಬೆಳೆದು ಶಿಖರ ಬೀಳ್ತಾ ಬಂತು.
ಹ್ಮ್
ಬೀಳಬೇಕಾದ್ರೆ ದೇವಸ್ಥಾನ ಡ್ಯಾಮೇಜ್ ಆಗ್ತದೆ ಅಂತೇಳಿ ಅಲ್ಲಿ ಪ್ಯಾಚ್ ವರ್ಕ್ ಮಾಡಿದೆ ನೋಡಿ, ಮೂಲೆ ವೈಟ್ ಸಿಮೆಂಟ್ ಇದೆಲ್ಲ.
ಹಾಂ ಹಾಂ
ಈ ಥರ ಕೆಲವು ರೆನೋವೇಷನ್ಸ್ ಎಲ್ಲ ಮಾಡಿದ್ರು ಮೈಸೂರು ಮಹಾರಾಜ ಕಾಲದಲ್ಲೇ.
ಹಾಂ
ಹಿಂಭಾಗದಲ್ಲಿ ಹೋದಾಗ ಒಂದೆರಡು ಭಾಗ ಮುರಿದು ಹೋಗಿರೋ ಜಾಗ ಕೂಡ ಇದೆ, ತೋರಿಸ್ತೇ ನಮಗೆ ಯಾವ ರೀತಿ ಮುರಿದಿದೆ ಅಂತ.
ಹಾಂ
ಹಾಗಾಗಿ ಶಿಖರವನ್ನು ತೆಗೆದರು.
ಹಾಂ
ಆ ಶಿಖರ ಕೆಲವೊಂದು ಯೂನಿಟ್ಗಳ ಕಲ್ಲನ್ನು ಇಲ್ಲೂ ಕೂಡ ಬಳಸಿರ್ಬೋದು ಪೇವ್ಮೆಂಟ್ಗೆ.
ಹಾಂ
ಕೆ hoysala ರ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ಈ ನೆಲ ಹಾಸಿರಲಿಲ್ಲ.
ನೆಲ ಹಾಸಿರ್ಲಿಲ್ಲ. ಹಾಂ
ಈ ನೆಲ ಹಾಸನ್ನು ಕೂಡ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆಗಿದ್ದು ಅಂತ ಹೇಳ್ತಾರೆ,
ಇವಾಗ ನಾ ನಾವು ಬೇಲೂರು ಚೆನ್ನಕೇಶವ ಗುಡಿ ಹತ್ರ ಬಂದ್ರೆ ಇಲ್ಲಿ ನೆಲ ಹಾಸು ಇವಾಗ ಏನು ಕಲ್ಲು ಚಪ್ಪಲಿ ಹಾಕಿದಾರೋ ಅದು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂದ್ರೆ ಅವ್ರು ಎಂತೆಂಥ ಸಾಧನೆಗಳು ಮಾಡಿದ್ದಾರೆ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಅವ್ರ ಬಗ್ಗೆ.
ಇದ್ದಿರ್ಬೋದು. ದೇವಸ್ಥಾನದ ಪರಿಕ್ರಮಕ್ಕೆ ಮುಂಚೆ ಈ ರೀತಿಯ ಶಿಖರಗಳಿರ್ತಕ್ಕಂಥ ಮಂಟಪಗಳನ್ನು ನೋಡ್ತವೆ. ಬೇರೆ ದೇವಸ್ಥಾನಗಳಿರ್ತಕ್ಕಂಥ ದೇವಕೋಷ್ಠಗಳು hoysala ರ ದೇವಸ್ಥಾನದಲ್ಲಿ ಉಪರಥಗಳ ರೀತಿಯಲ್ಲಿ ಬದಲಾವಣೆ ಆಗಿದೆ.
ಹ್ಮ್
ದೇವಸ್ಥಾನದ ತೇರನ್ನು ನೋಡ್ತೀವಲ್ಲ, ತೇರಿನ ಆಕಾರದಲ್ಲಿ ಈ ಥರ ಮಂಟಪಗಳನ್ನು ಕಟ್ಟಿದ್ದಾರೆ. ಇದು ಕೂಡ ದೇವಕೋಷ್ಠನೇ. ಆದರೆ ಬೇರೆ ಎಲ್ಲ ದೇವಸ್ಥಾನಗಳಲ್ಲಿ ಭಿತ್ತಿಯಲ್ಲಿ ಗೂಡುಗಳನ್ನು ಮಾಡಿರ್ತಾರೆ, ನಿಚ್ಚಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ.
ಇರುತ್ತೆ. ಹ್ಮ್
ಆ ನಿಚ್ಚಸ್ಗೆ hoysala ರು ತಮ್ಮದೇ ಆದ ಒಂದು ವಿಶೇಷ ರೂಪವನ್ನು ಕೊಟ್ಟರು ಅದು ಬೇಲೂರು ಹಳೆಬೀಡುಗಳಲ್ಲಿ ಜಾಸ್ತಿ ನೋಡ್ತವೆ.
ಹಾಂ
ಆ ರೀತಿಯ ಶಿಖರಗಳಿದು. ಈ ಇದಕ್ಕಿಂತ ಈ ಶಿಖರದ ರೂಪನೇ ಮೇಲ್ಭಾಗದಲ್ಲಿತ್ತು.
ಹ್ಮ್
ಇದನ್ನು ಭೂಮಿಜ ಶಿಖರ ಅಂತ ಕರೀತಾರೆ.
ಭೂಮಿಜ. ಹಾಂ
ನಾವೀಗ ದೇವಸ್ಥಾನದ ಜಗತಿಯ ಮೇಲಿದ್ದೇವೆ. ಯಾವುದೇ ಹೊಯ್ಸಳರ ದೇವಸ್ಥಾನ ಎತ್ತರವಾದ ಜಗತಿಯನ್ನು ಮಾಡಿ ಅದರ ಮೇಲೆ ನಿರ್ಮಾಣ ಮಾಡ್ತಾರೆ. ಕಾರಣ, ಬಳಪದ ಕಲ್ಲಿನಲ್ಲಿ ಎತ್ತರವಾದ ಉದ್ದವಾದ ಕಲ್ಲುಗಳು ಸಿಗಲ್ಲ. ಸಿಕ್ಕ ಕಲ್ಲಿನಲ್ಲೇ ಒಂದು ಎತ್ತರವನ್ನು ಪರಿಕಲ್ಪನೆ ಮಾಡೋದಕ್ಕೆ ಕಲ್ಲಿನ ಮೇಲೆ ಕಲ್ಲನ್ನು ಜೋಡಿಸ್ಲಿಕ್ಕೆ ಹೋದರು. ಅದಕ್ಕೆ ಒಂದು ರೂಪಗಳನ್ನು ಕೊಟ್ಟರು, ಜಗತಿಯನ್ನು ಮಾಡಿಕೊಂಡ್ರು. ಇದು ಪ್ರದಕ್ಷಿಣಾಪಥ ಅಂತ ಕೂಡ ಕರಿತೇವೆ.
ಹ್ಞೂ
ಜೊತೆಗೆ ಈ ದೇವಸ್ಥಾನಗಳಿಗೆ ಆಳವಾದ ಪಾಯ ಇರಲ್ಲ. ವಾಟರ್ ಲೆವೆಲಿಂಗ್ ಅಂತ ಏನು ಇವತ್ತು ಕರಿತೀವಲ್ಲ, ಆ ಟೆಕ್ನಿಕ್ಕನ್ನು ಬಳಸಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ.
ಹ್ಞೂ
ನಿರ್ಮಾಣ ಆಗ್ತಕ್ಕಂಥ ಪೂರ್ಣ ಪ್ರದೇಶವನ್ನು ಹಳ್ಳ ತೋಡಿ ಮಣ್ಣು ಕಲ್ಲುಗಳನ್ನು ತುಂಬಿ ನೀರನ್ನು ಬಿಟ್ಟು ಅದು ಗಟ್ಟಿ ಆದ ಮೇಲೆ ಅದರ ಮೇಲೆ ಕಟ್ತಾರೆ.
ಹಾಂ
ಅದನ್ನು ಇವತ್ತು ವಾಟರ್ ಲೆವೆಲಿಂಗ್ ಅಂತ ಕರೀತಾರೆ ಇಂಜಿನಲ್ಲಿ. ಆ ವಾಟರ್ ಲೆವೆಲಿಂಗ್ ಮಾಡಿ ಅದರ ಮೇಲೆ ಇದನ್ನು ಕಟ್ಟಿದ್ದಾರೆ.
ಹ್ಞೂ
ಈ ಜಗತಿ ದೇವಸ್ಥಾನಕ್ಕೆ ಒಂದು ಎಲಿವೇಶನ್ನ ಕಲ್ಪನೆ ಮಾಡ್ತದೆ.
ಹ್ಞೂ
ಹಿಂದೆ ಈ ಪೇಮೆಂಟ್ ಇಲ್ಲದೆ ಇದ್ದಾಗ ಯೋಚನೆ ಮಾಡಿದರೆ ಧೂಳು ಬಂದು ಕೂರ್ತದಲ್ಲ, ಕೆತ್ತನೆ ಮೇಲೆ ಧೂಳುಗಳು ಕೂರೋದನ್ನು ಅವಾಯ್ಡ್ ಮಾಡ್ತದೆ.
ಹ್ಞೂ ಹ್ಞೂ
ಯಾವುದೇ ವಸ್ತುವನ್ನು ನಾವು ಕಣ್ಣಿನ ಲೆವೆಲ್ ನೋಡಿದಾಗ I level ಅಂತೀವಲ್ಲ, ವೃದ್ಧಿ ಆಗ್ತದೆ ಸೌಂದರ್ಯ.
ಹ್ಞೂ ಹ್ಞೂ
ಎಲಿವೇಶನ್ ಅಂತ ಇಂಗ್ಲೀಷಲ್ಲಿ ಕರಿತೇವೆ. ಆ ಎಲಿವೇಶನ್ ಸಿಗ್ತದೆ. ಅಷ್ಟೆಲ್ಲ ಈ ಜಗತ್ತಿ ಕೆಲಸ ಮಾಡ್ತದೆ.
ಹಾಂ
ಇದನ್ನು ನಾವು ಇವತ್ತು ಇಂಜಿನಿಯರಿಂಗ್ ಸ್ಕಿಲ್ ಅಂತ ಕರಿತೇವೆ. ಆ ಕಾಲದಲ್ಲಿ ಅವರು ಮಾಡಿ ತೋರಿಸಿದ್ದಾರೆ. ಹೊಯ್ಸಳರ ರಾಜಲಾಂಛನ ದ್ವಾರದ ಇಕ್ಕೆಲೆಗಳಲ್ಲಿದೆ. ಸಾಮಾನ್ಯ ಈ ಥರ ದ್ವಾರ ರಾಜಲಾಂಛನ ಯಾವಾಗಲೂ ಕೂಡ ದೇವಸ್ಥಾನದ ಸುಖನಾಸಿಯ ಭಾಗದಲ್ಲಿರಬೇಕು.
ಹ್ಞೂ ಹ್ಞೂ
ಶಿಖರದ ಮುಂಚಾಚಿರ್ತಲ್ಲ, ಅದಕ್ಕೆ ಸುಖನಾಸಿ ಅಂತ ಕರಿತೇವೆ. ಉದಾಹರಣೆಗೆ ಇದು ಸಣ್ಣ ಸುಖನಾಸಿ. ಈ ಥರದ ಭಾಗ ಶಿಖರದಲ್ಲಿ ಮುಂಭಾಗ ಇರ್ತದೆ, ಅದರ ಮೇಲ್ಗಡೆಯಲ್ಲಿ ಈ ಲಾಂಛನಗಳನ್ನು ಕೂರಿಸ್ತಾ ಇರ್ತದೆ. ಅದಕ್ಕೆ ಉತ್ತಮ ಉದಾಹರಣೆ ನೀವು ದೊಡ್ಡಗದ್ದವಳ್ಳಿಯಲ್ಲಿ ನೋಡ್ಬೋದು.
ಹ್ಞೂ
ಈ ಲಾಂಛನ ಇದನ್ನು ರಿನೋವೇಷನ್ ಮಾಡಿದಾಗ ಬಹುಶಃ ನಂತರ ಮಾಡಿ ಕೂರಿಸಿದ್ದಿರ್ಬೋದು.
ಹ್ಞೂ
ಯಾಕೆಂದರೆ ಒಂದು ದೇವಸ್ಥಾನಕ್ಕೆ ಒಂದು ಲಾಂಛನ ಇರ್ತದೆ. ಇದು ಒಂದು ಮೇಲ್ಗಡೆ ಇದ್ದದ್ದು ಮಿಸ್ ಮಿಸ್ ಆಗಿರ್ಬೋದು. ಆ ಎರಡು ಪಕ್ಕದ ಲಾಂಛನಗಳನ್ನು ತೋರಿಸಿದ್ದಾರೆ. ಈ ಹೊಯ್ಸಳರ ರಾಜ ಲಾಂಛನ ವಿಷ್ಣುವರ್ಧನ ನಂತರ ಬಂದಿರೋದು ಬಹುಶಃ.
ಹ್ಞೂ
ಅದಕ್ಕೆ ಮುಂಚೆ ಇವರು ಕಲ್ಯಾಣಿಯ chalukya ರ ಕೈ ಕೆಳಗಿನ ಸಾಮಂತರು. ಅವರ ಅನುಮತಿ ಇಲ್ದಲೇ ಇವರೇನು ಮಾಡೋ ಹಾಗಿರಲಿಲ್ಲ. ವಿಷ್ಣುವರ್ಧನ talakadu ನ್ನು ಗೆದ್ದ ನಂತರ ರಿಬೆಲ್ ಆಗ್ತಾನೆ, ಸ್ವತಂತ್ರತೆ ಘೋಷಣೆ ಮಾಡಿಕೊಂಡ ಅಂತ ಇತಿಹಾಸ ತಿಳಿತದೆ.
ಹ್ಞೂ
ಆ ನಂತರದಲ್ಲಿ ಹೊಯ್ಸಳ ರಾಜ ಲಾಂಛನಗಳು ಬಂತು. ಬಟ್ ಇದಕ್ಕೆ ಕತೆಗಳ ಪ್ರಕಾರ ಹೇಳ್ತಾರೆ, ಸಳ ಅಂತಕ್ಕಂಥ ವ್ಯಕ್ತಿಗೆ ಸುದತ್ತ ಮುನಿ ಆದೇಶವನ್ನು ಕೊಡ್ತಾನೆ ಗುರುಕುಲದಲ್ಲೇ ಹೊಯ್ಸಳ ಅಂತೇಳಿ, ಹೊಡೆ ಸಳ ಅಂತೇಳಿ.
ಹ್ಞೂ
ಆ ಹೊಯ್ಸಳ ಹೆಸರನ್ನು ಇಟ್ಕೊಂಡು ಇವರು ಆಡಳಿತ ಮಾಡಿರು ಅಂತೇಳಿ ಇತಿಹಾಸ ತಿಳಿಸ್ತದೆ, ಕತೆಗಳು ತಿಳಿಸ್ತದೆ. ಇತಿಹಾಸಕ್ಕೂ ಕತೆಗಳು ತುಂಬ ವ್ಯತ್ಯಾಸ ಇದೆ. ಕೆಲವೊಂದು ಪುಸ್ತಕಗಳು ನಾನು ಓದಿರೋ ಪ್ರಕಾರದಲ್ಲಿ ಈ ಹೊಯ್ಸಳರು ಮೂಲತಃ ಗುಡ್ಡಗಾಡು ಜನಾಂಗದವರು. ಇವರ ವೃತ್ತಿ ಧರ್ಮ ಹೊಸಲು ಕಟ್ಟುವುದು.
ಹ್ಞೂ
ಮ ಬೆಳೆದ ಬೆಳೆಯ ಮೊದಲನೇ ಇದನ್ನು ದೇವರಿಗೆ ಅರ್ಪಣೆ ಮಾಡ್ತಿದ್ರು, ಹೊಸಲು ಅಂತ ಇವತ್ತು ಕೂಡ ಕರೀತಾರೆ. ಆ ಹೊಸಲನ್ನು ಕಟ್ಟಿದ ಜನಾಂಗರು ಹೊಸಲರು ಹೊಸಲರು ಹೊಯ್ಸಳರು ಆಗಿರ್ಬೋದು ಅಂತೇಳಿ ಪೆರ್ಸಿ ಬ್ರೌನ್ ಅಂತಕ್ಕಂಥ ಒಬ್ಬ ಹೇಳಿದ್ದಾರೆ.
ಹ್ಞೂ
ಆ ಹೊಯ್ಸಳರ ರಾಜಲಾಂಛನ ಇದು. ಮನುಷ್ಯ ಸಿಂಹದೊಟ್ಟಿಗೆ ಹೋರಾಟ ಮಾಡ್ತಾ ಇರೋದು. ಬಹುಶಃ ನನ್ನ ಕಲ್ಪನೆ ಪ್ರಕಾರ ಈ ಚೋಳರನ್ನ ಸೋಲಿಸಿದ ನಂತರ ಚೋಳರನ್ನ ಅಪಹಾಸ್ಯ ಮಾಡಲಿಕ್ಕೆ ಸಲುವಾಗಿ ಇವರು ಸಿಂಹವನ್ನು ಹೊಡಿತಾ ರೀತಿ ಲಾಂಛನ ಮಾಡಿಕೊಂಡ್ರು ಅಂತೇಳಿ ಕತೆಗಳಲ್ಲಿ ತಿಳಿತವೆ.
ಹ್ಮ್ ಅಂದ್ರೆ ಇಲ್ಲಿ ಇತಿಹಾಸದಲ್ಲಿ ಕೆಲವುದು ಭಿನ್ನಾಭಿಪ್ರಾಯಗಳು ನೋಡಿದ್ರೆ, ಈ ಒಂದು ಉಬ್ಬು ಶಿಲ್ಪನೆ ನಾವು ನೋಡಿದ್ರೆ ಇದರಲ್ಲಿ ಸಿಂಹ, ಇದು ಆಕ್ಚುಲಿ ಬಂದು ಚೋಳರು ಲಾಂಛನ ಕೂಡ ಅಂತ ಕರೀತಾರೆ ಒಂದು ಕಡೆ ನೋಡಿದ್ರೆ.
ಹಾಂ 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 ಹಾಂ
ಇನ್ನೊಂದ್ ಕಡೆ ನೋಡಿದ್ರೆ ಅವರು ಅಕಸ್ಮಾತ್ ಚೋಳರನ್ನ ಗೆದ್ದಿದೆ ತಮ್ಮ ಒಂದು ಶ್ರೇಷ್ಠತೆ ಅನ್ನೋ ಮಟ್ಟಿಗಿದ್ರೆ, ಅದಕ್ಕಿಂತ ಹಿಂದ್ಗಡೆಗೆ ನೋಡಿದ್ರೆ ಅದು ಹೊಯ್ಸ ಇದು chalukya ರನ್ನ ಸೋಲ್ಸಿದ್ದನ್ನು ಅವ್ರು ಹೇಳ್ಕೋಬೇಕಾಯ್ತು.
ಹ್ಞೂ
chalukya ಸಾಮ್ರಾಜ್ಯ ಇನ್ನೂ ದೊಡ್ಡ ಸಾಮ್ರಾಜ್ಯ, ಇನ್ನೂ ಪವರ್ಫುಲ್ ಲೆಕ್ಕ ನೋಡಿದ್ರೆ.
ಅವರಲ್ಲಿದೆ. ಹಾಂ,
ಹಾಗಾಗಿ ಈ ಒಂದು ಸ್ಥಳ ಹುಲಿನ ಅಥವಾ ಸಿಂಹವನ್ನ ಕೊಲ್ತಾ ಇರೋಂಥದ್ದು ಇದು ಇದೇನು ಇದು ಬರುತ್ತೆ ಅಂದ್ರೆ ಹೊಯ್ಸಳರಲ್ಲಿ ಆ ಏನು ಲಾಂಛನ ಅಂತ ನಾವೇನ್ ಮಾತಾಡ್ತೀವೋ ಅದಿನ್ನೂ ಒಂಥರ ಸಬ್ಜೆಕ್ಟು ಇದು ಡಿಬೇಟು.
ಕತೆ ಇದೆ,
ಇವತ್ತಿಗೂ ಯಾರಿಗೂ ಸರಿಯಾದ ರೀತಿನಲ್ಲಿ ಇದೇ ಕಾರಣಕ್ಕೇನೆ ಆ ಲಾಂಛನ ಬಳಸಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇವತ್ತವರೆಗೂ.
ಕಾಂಪ್ಲಿಕೇಟೆಡ್. ಹಾಂ ಹಾಂ ನಿಷ್ಕರ್ಷ ಆಗಿಲ್ಲ. ಆಮೇಲೆ ಮತ್ತೊಂದು ಉದಾಹರಣೆ ಹೇಳಿರ್ತೇವೆ, ಕತೆಗಳಲ್ಲಿ ಓದುವಾಗ ಹುಲಿಯನ್ನು ಹೊಡೆದ ಅಂತ ಕಥೆಯಲ್ಲಿ ಓದಿರ್ತವೆ.
ಹ್ಮ್ ಹ್ಮ್
ಆದರೆ ಯಾವುದೇ ದೇವಸ್ಥಾನಗಳ ಶಿಲ್ಪ ಸಾಮರ್ಥ್ಯವನ್ನು ನಾವು ನೋಡ್ತಾ ಹೋದಾಗ ಹುಲಿಗಳ ರಚನೆ ಕೆತ್ತನೆ ಮಾಡೋದು ಬಹಳ ವಿರಳ.
ಹ್ಮ್ ಹೌದು.
ಯಾವುದೇ ದೇವಸ್ಥಾನಗಳು ನಮಗೆ ಸಿಂಹಗಳು ಜಾಸ್ತಿ ಇದೆ, ಇಲ್ಲ ಬಿಟ್ಟರೆ ಯಾಳಿ ಇದೆ.
ಹ್ಮ್
ರಾಜರುಗಳು ತಮ್ಮನ್ನು ತಾವು ಸಿಂಹಕ್ಕೆ ಹೋಲಿಕೆ ಮಾಡ್ಕೊಳ್ತಿದ್ರು, ಹುಲಿಗೆ ಹೋಲಿಕೆ ಮಾಡ್ತಾ ಇರಲಿಲ್ಲ.
ಹ್ಮ್
ಕಾರಣ, ಸಿಂಹದ ಕ್ಯಾರೆಕ್ಟರ್ ಬಂದು ನೇರ ಅಟ್ಯಾಕ್ ಮಾಡ್ತಕ್ಕಂಥದ್ದು, ಹುಲಿಯ ಕ್ಯಾರೆಕ್ಟರ್ ಕನ್ನಿಂಗ್ ರಾಸ್, ಸ್ವಲ್ಪ ಮೋಸದಲ್ಲಿ ಬಂದು ಅಟ್ಯಾಕ್ ಮಾಡ್ತಕ್ಕಂಥ.
ಹ್ಮ್ ಹ್ಮ್
ಹಾಗಾಗಿ ಯಾವುದೇ ರಾಜರು ಕೂಡ ನಾವು ಮೋಸಗಾರರು ಅಂತ ಹೇಳ್ಕೊಳ್ತಿರಲ್ಲ, ರಾಜಸಿಂಹ ಅಂತ ಬಿರುದು ಕೊಟ್ಕೊಳ್ಳೋಕ್ಕೆ ಇಷ್ಟಪಡ್ತಿದ್ರು. ಹಾಗಾಗಿ ಎಲ್ಲ ಕಡೆ ಸಿಂಹದ ಪರಿಕಲ್ಪನೆಗಳು ಜಾಸ್ತಿ ಇದೆ.
ಹೌದು. ಅದೇ ಇವಾಗ ಸ್ಥಳದ ಬಗ್ಗೆ ಹೇಳ್ಬೇಕಂದಾಗ ಹುಲಿ ಕೊಂದಿದ್ದು ಅಂತಾರೆ, ಸಿಂಹ ಅಂತ ಹೇಳಲ್ಲ.
ಹಾಂ ಹಾಂ
ಈ ಭಾಗದಲ್ಲಿ ಅಂದ್ರೆ ಈಗ ದಕ್ಕಣ ಮತ್ತೆ ದಕ್ಷಿಣ ಭಾರತದಲ್ಲಿ ಯಾವತ್ತೂ ಸಿಂಹಗಳು ಇದ್ದೇ ಇರಲಿಲ್ಲ.
ಹಾಂ
ಅದೆಲ್ಲ ನ್ಯಾಚುರಲ್ ಆಗಿ ನಮ್ಗೆ ಗುಜರಾತು ಅಥವಾ ಆ ಕಡೆ ಈ ಆಫ್ರಿಕನ್ ಸಹಾರಾ ರೀಜನ್ ನೋಡ್ತೀವಲ್ಲ, ಅಲ್ಲಿ ನಿಮ್ಗೆ ಸಿಂಹ ಇರುತ್ತೆ ಹೊರತು ಈ ಭಾಗದಲ್ಲಿ ಇಲ್ಲ.
ಅವನು ನೃಪಕಾಮ ಹೊಯ್ಸಳರ ಮೂಲ ಪುರುಷ. hoysala ಅಂತ ಬಂದ ಕಾರಣ ಅವನಿಗೆ ಗುರುಜಿ ಒಂದು ಸಲಾಕೆಯನ್ನು ಕೊಟ್ಟು ಸ್ಥಳದಿಂದ ಅದನ್ನು ಹೊಡಿ ಅಂತ ಹೇಳದ ಅನ್ನೋ ರೀತಿಯಲ್ಲಿ ಅರ್ಥ ಇದೆ hoysala ಅಂತೇಳಿ. ಅವನು ಹುಲಿಯನ್ನು ಹೊಡಿಲಿಕ್ಕೆ ಆದೇಶ ಕೊಟ್ಟಿದ್ದಂತ ಕತೆಗಳಲ್ಲಿ ಓದಿರ್ತವೆ.
ಹ್ಮ್
ಆದರೆ ಯಾವುದೇ ದೇವಾಲಯಗಳೇ ಆ ಹುಲಿಯ ಪ್ರತಿಕೃತಿಯನ್ನು ಎಲ್ಲಿ ನೋಡಿಲ್ಲ, ಸಿಂಹದೊಟ್ಟಿಗೆ ಹೋರಾಡ್ತಾ ಇರೋದು. ಯಾಕೆಂದರೆ ರಾಜರುಗಳು ನಾವು ಸಿಂಹ ಸಮಾನರು ಅಂತ ಕರ್ಕೊಳ್ಳೋಕೆ ಇಷ್ಟಪಡ್ತಿದ್ರು, ಹುಲಿಗೆ ಯಾರು ಹೋಲ್ಕೊಂಡು ಹೋಲಿಸಿಕೆ ಮಾಡ್ಕೊತಿರಲಿಲ್ಲ.
ಹ್ಮ್
ಹಾಗಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಇಲ್ಲಿರ್ಬೋದು, ಚೋಳರಲ್ಲಿರ್ಬೋದು, ಸಿಂಹಗಳ ಪ್ರತೀಕವನ್ನು ಜಾಸ್ತಿ ತೋರಿಸ್ತಾರೆ.
ಹೌದು. kannada ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.